ಏನು ಸ್ವಾಮಿ ನಿಷ್ಠೆ ತೋರಿಸ್ತಾ ಇದ್ದಾರೆ ತೋರಿಸಿ, ಇಲ್ಲ ಅಂತ ಹೇಳಲ್ಲ. ಆದರೆ ಬೇರೆಯವ್ರ ಬಗ್ಗೆ ಮಾತಾಡ್ಬೇಕಾದ್ರೂ ಅವ್ರ ಪರಿಸ್ಥಿತಿ ಏನು, ಏನಾಗ್ಬೋದು, ಪಕ್ಷ ಸ್ಥಿತಿ ಏನಾಗ್ಬೋದು ಅಂತ ಯೋಚನೆ ಮಾಡಿ ಮಾತಾಡಬೇಕಾಗ್ತದೆ. ಅದನ್ನು ನಾನು ಪಕ್ಷದ ಒಳಗಡೆ ಹೆಚ್ಚಿಗೆ ಇಲ್ಲಿ ಮಾತಾಡಲಿಕ್ಕೆ ಹೋಗಲ್ಲ, ನಾನು ಪಕ್ಷದೊಳಗಡೆ ಮಾತಾಡ್ತೀವಿ ನಾವು. ಅದಾದ ನಂತರ ಇದರಲ್ಲಿ ನಾವು ಹೇಳ್ತಾ ಇದ್ದೀವಿ, ಯಾವುದೇ ಇದರಲ್ಲಿ ಮೀರ್ಸಾದಿ ಕೆಲಸ ಮಾಡುವಂಥ ನಮ್ಮ
ಅದು ನಮ್ಮ ಪಾರ್ಟಿ ಇದು.
ಅದಕ್ಕೆ ಕಳಿಸ್ಬಿಡಿ ಈಗ ಎಲ್ರೂ.
ನೀವು ಹೊರಡಿ.
ಮೀರ್ಸಾದಿ ಕೆಲಸ ಮಾಡುವಂಥ ಒಂದು ಯಾವುದೇ ಗುಣಗಳು ನಮ್ಮಲ್ಲಿಲ್ಲ. ಇವತ್ತಾಗ್ಬೋದು, ನಮ್ಮ ನಾಯಕರು ಒಪ್ಪಿದ್ರೆ ಮುಂದೆ ಆಗ್ಬೋದು. ನಮಗೆ ಹೋರಾಟ ಮಾಡೋ ಶಕ್ತಿ ಇದೆ, ಮಾಡ್ತೀವಿ.
ಎಲ್ಲ ಹಿಂಗೇನೆ ಹಿಂಗೆ.
ನಾವು ಹೋರಾಟ ಮಾಡಿದಂಥ ಪಕ್ಷದಿಂದ ಬೆಳೆದು ಬಂದವರು. ನಾವು ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸವನ್ನು ಹಿಂದೆನೂ ಮಾಡಿಲ್ಲ, ಈ ಕ್ಷಣದವರೆಗೂ ಮಾಡಿಲ್ಲ, ಮುಂದೆನೂ ಮಾಡಲ್ಲ.